ಗಣೇಶ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆ ವೇಳೆ ಮಹಾರಾಷ್ಟ್ರ ಗೀತೆಗಳನ್ನು ಹಾಕಿದ ಎಂಇಎಸ್ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸೇರಿದ ಪ್ರತಿಭಟನಾಕಾರರು ಪದೇ ಪದೇ ಭಾಷಾ ವಿಚಾರದಲ್ಲಿ ಕ್ಯಾತೆ ತೆಗೆಯುವ ಎಂಇಎಸ್ ಪುಂಡರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನಗರದಲ್ಲಿ ಭಾನುವಾರ ನಡೆದ ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಮಹಾರಾಷ್ಟ್ರ ರಾಜ್ಯದ ಗೀತೆಗಳನ್ನು ಹಾಕುವ ಮೂಲಕ ಮತ್ತೆ ಇಲ್ಲಿನ ಕೆಲ ನಾಡದ್ರೋಹಿಗಳು ಉದ್ದಟತನ ಪ್ರದರ್ಶಿಸಿದ್ದಾರೆ. ಈಗಾಗಲೇ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ತಮ್ಮ ಅಸ್ತಿತ್ವ ಕಳೆದುಕೊಂಡಿದ್ದಾರೆ. ಹೀಗಾಗಿ ಪದೇ ಪದೇ ಜಿಲ್ಲೆಯಲ್ಲಿ ಕಾನೂನು ಉಲ್ಲಂಘಿಸಿ ಶಾಂತಿ ಕದಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಪೊಲೀಸ್ ಇಲಾಖೆ ಇದಕ್ಕೆ ಅವಕಾಶ ಕಲ್ಪಿಸಬಾರದು. ಮತ್ತೆ ಇಂತಹ ಪ್ರಕರಣ ಮರುಕಳಿಸದಂತೆ ಅವರ ವಿರುದ್ಧ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಅವರನ್ನು ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಹನ್ನೊಂದನೇ ದಿವಸ ಗಣಪತಿ ವಿಸರ್ಜನೆ ಆಗುತ್ತಲ್ಲ, ಅದೇ ಪದ್ಧತಿಯಲ್ಲಿ ಹನ್ನೊಂದನೇ ದಿವಸ ಬೆಳಿಗ್ಗೆ ಮ- ಮು- ಮುಂಜೆ ಮುಂಜೆ ಬೆಳಿಗ್ಗೆ ಆ, ಹನ್ನೆರಡು ಹನ್ನೆರಡು ಗಂಟೆ ಮಟ್ಟ ನಡೀತಿದ್ ನಡೀಲಿ. ಆದ್ರೆ ಮೂರ್ ಮೂರ್ ದಿವಸ ಮಾಡಿ ದೇವರು ವಿಡಂಬನ ಮಾಡ್ತಾ ಇದ್ದಾರೆ. ಗಣಪತಿ ವಿಸರ್ಜನೆ ಸರಿಯಾಗಿ ಆಗ್ತಾ ಇಲ್ಲ. ಒಂದ್ ಮ್ಯಾಗ ಗಣಪತಿ ಆಗ್ತಾ ಇದ್ರೆ ಇನ್ನೊಂದ್ ಮ್ಯಾಗ ಗಣಪತಿ ಮ್ಯಾಗ ಏರಿ ಅದ್ರ ಮ್ಯಾಗ ಕಾಲ್ ಇಡ್ತಾ ಇದ್ದಾರೆ. ಹನ್ನೊಂದ್ ಹನ್ನೊಂದು ದಿವಸ ಭಕ್ತಿ ಭಾವದಿಂದ ಪೂಜೆ ಮಾಡಿ ಹನ್ನೊಂದನೇ ದಿವಸ ಹದಿಮೂರನೇ ದಿವಸ ಗಣಪತಿ ಬಪ್ಪ ಮ್ಯಾಗೆ ಕಾಲಿಡಿ ಕುಣಿತಾರೆ. ಮತ್ತ ಅಂತದ್ರಲ್ಲಿ ನಮ್ಮ ಕಾರ್ಪೊರೇಷನ್ ದಲ್ಲಿ ಕಾರ್ಪೊರೇಷನ್ ಕಮಿಷನರ್ ಮೇಡಮ್ ಇವ್ರಗ ಇದ್ ಮಾಡೋದು ಇದ್ ಮಾಡೋದ್ ಬಿಟ್ಟು ಅವ್ರ ಜೊತೆಗೆ ಮರಾಠಿ ಹಾಡು ಹಾಡನ್ನು ಹಚ್ಚಿ ಮರಾಠಿ ಮ- ಹಾಡ್ ಮ್ಯಾಗ ಸಾಂಗ್ ಅಲ್ಲಿ ಡಾನ್ಸ್ ಮಾಡಿದ್ದಾರೆ. ಅದು ನಾವು ಜಯ ಕರ್ನಾಟಕ ವಸಿ- ವತಿಯಿಂದ ಖಂಡಿಸ್ತೀವಿ. ಇಂಥದ್ರಲ್ಲಿ ಈ ತರ ಆಗಬಾರ್ದು. ಮತ್ತೆ ಸಾರ್ವಜನಿಕ ಪ್ರೊಸೆಷನ್ ಅಲ್ಲಿ ಕೆಲವೊಂದು ಎಂ ಎಸ್ ಸಮಿತಿ ಪುಂಡಾಟಗಳು ಮರಾಠಿ ಸಾಂಗ್ ಅನ್ನು ಹಚ್ಚು ಹಚ್ಚಿ ಡಾನ್ಸ್ ಮಾಡ್ತಾ ಇದ್ದಾರೆ. ಇಂಥ ಮರಾಠಿ ಪುಂಡಾಟಿಗ ಮ್ಯಾಗ ಕ್ರಮ ತಗೊಂಡು, ಕಾನೂನು ಕ್ರಮ ತಗೊಂಡು ಅವ್ರು ಗಡಿಪಾರ್ ಮಾಡ್ ಮಾಡ್ಬೇಕು. ಇವರ ಕನ್ನಡ ಮರಾಠಿ ಬಾಂಧವ್ಯತ್ನು ಕೆಡ್ಸೋ ಪರಿಸ್ಥಿತಿ ಕ- ತಗೊಂಡ್ ಬರ್ತಾರೆ ಮುಂದೆ.
ಬೆಳಗಾವಿಯಲ್ಲಿ ಕನ್ನಡಿಗರು ಹಾಗೂ ಮರಾಠಿಗರು ಬಹಳಷ್ಟು ಸೌಹಾರ್ದತೆಯಿಂದ ಬದುಕು ಸಾಗಿಸುತ್ತಿದ್ದಾರೆ. ಈ ನಡುವೆ ಎಂಇಎಸ್ ಕೆಲ ಕಿಡಿಗೇಡಿಗಳು ಮಾಡುವ ದುಷ್ಕೃತ್ಯದಿಂದಾಗಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗುತ್ತಿದೆ. ಹೀಗಾಗಿ ಕೇವಲ ಕೃತ್ಯ ಎಸಗಿದವರ ವಿರುದ್ಧ ಮಾತ್ರ ಕ್ರಮ ಕೈಗೊಳ್ಳದೆ ಅವರ ಹಿಂದಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ. Sankalp Shinde, K M M Kannada news, Belagavi.